ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಡಾ ಫ್ರೆಂಡ್ಸ್ ಟು ವಿ ಹ್ಯಾವ್ ಲಿಸ್ಟೆಡ್ ಅಥರ್ಟಿ ಬೈ ಸಿಕ್ಸ್ಟಿ ಫೈವ್ ಬಿ ಡಿ ಡಿ ಡಿಎ ಅಪ್ರೂವ್ಡ್ ಸೈಟ್ ಇನ್ ಕರಿಷ್ಮಾ ಹಿಲ್ಸ್ ವಿಚ್ ಇಸ್ ಅ ಪ್ರೀಮಿಯಂ ಗೇಟೆಡ್ ಲೇಔಟ್ ಇನ್ ಬನ್ಶಂಕರಿ ಸಿಕ್ಸ್ ಸ್ಟೇಚ್ ವೆರಿ ಕ್ಲೋಸ್ ಟು ವಾಜಿ ಮೆಟ್ರೋ ಸ್ಟೇಷನ್ ಅಂಡ್ ಕನಕ್ಪುರ ಮೇನ್ ರೋಡ್ ಆಸ್ ವೆಲ್ ದಿಸ್ ಇಸ್ ಸೂಪರ್ ಪ್ರೀಮಿಯಂ ಲೇಔಟ್ ವಿತ್ ಲಾರ್ ಆಫ್ ಬಿಗ್ ಪ್ಲಾಟ್ಸ್ ಅಂಡ್ ದಿಸ್ ಇಸ್ ಒನ್ ಆಫ್ ದಮ್ ಥರ್ಟಿ ಬೈ ಸಿಕ್ಸ್ಟಿ ಫೈವ್ ವೆಸ್ಟ್ ಫೇಸಿಂಗ್ ಸೈಟ್ ಇದೆ ಸೂಪರ್ ಆಗಿ ಡೆವಲಪ್ ಆಗಿದೆ ಈ ಲೇಔಟ್ ಇದರಲ್ಲಿ ಎಲ್ಲ ರೀತಿಯ ಮನೆಗಳು ಇದಾವೆ ಆರ್ಕಿಟೆಕ್ಚರಲ್ ಹೌಸಸ್ ತುಂಬ ಜಾಸ್ತಿ ಇದೆ ಏಸ್ತೆಟಿಕಲಿ ಸೂಪರ್ ಆಗಿರುವಂತಹ ಲೇಔಟ್ ಕರಿಶ್ಮಾ ಹಿಲ್ಸ್ ಕೆ ಟಿ ಹತ್ರ ಬರುತ್ತೆ ಬನಶಂಕರಿ ಆರನೇ ಹಂತ ಗುಬ್ಲಾಳ ಈಸ್ ಆಲ್ಸೋ ಕ್ಲೋಸ್ ಬೈ ಕೋಟಿಂಗ್ ಪ್ರೈಸ್ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೆರಡು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ ಮೂವತ್ತಕ್ಕೆ ಅರವತ್ತ ಐದು ಯು ಕ್ಯಾನ್ ಚೆಕ್ಔಟ್ ಹೌದ್ ದ ಲೊಕ್ಯಾಲಿಟಿ ಇಸ್ ಕಂಪ್ಲೀಟ್ಲಿ ಗೇಟೆಡ್ ಕಮ್ಯುನಿಟಿ ಸೆಕ್ಯೂರಿಟಿ ಇದೆ ಮೇನ್ ಎಂಟ್ರೆನ್ಸಿಂದ ಏಯ್ಟಿ ಫೀಟ್ ರೋಡಿಂದ ಲೇಔಟ್ಗೆ ಎಂಟ್ರಿ ಗೇಟ್ ಒಳಗಡೆ ಬಂದರೆ ಅರೌಂಡ್ ಒನ್ ಫಿಫ್ಟಿ ಮೀಟರ್ಸ್ ದೂರ ಆಗುತ್ತೆ ಸೂಪರ್ ಬ್ಯಾಕ್ಸೆಸಿಬಿಲಿಟಿ ವಂಡರ್ಫುಲ್ ಲೊಕೇಶನ್ ತುಂಬ ಪೀಸ್ಫುಲ್ ಆಗಿರುವಂತಹ ಅಫಿಷಿಯಲ್ ಆಗಿರುವಂತಹ ಲೇಔಟ್ ಫಾರ್ ಮೋರ್ ಇನ್ಫಾರ್ಮೇಶನ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ನಂಬರ್ಸ್ ಆಗಿ ಒನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ